ಸ್ನೇಹಿತರೆ, ನೆನಪಿದ್ದಾನ ಆ ಟೇಲರ್? ಮರೆತೋಯ್ತ ಆ ಭಯಾನಕ ಘಟನೆ? ಅಷ್ಟು ಸುಲಭಕ್ಕೆ ಮರೆಯಲಾಗದ ಘಟನೆ ಇದು. ಆದ್ರೂ ಅನೇಕರು ಮರೆತೇ ಬಿಟ್ಟಿದ್ದಾರೆ. ಈಗ ಅದನ್ನ ಮತ್ತೆ ನೆನಪಿಸೋಕೆ ಅಂತಲೇ ಒಂದು ಸಿನಿಮಾ ತಯಾರಾಗಿದೆ. ಕಾಶ್ಮೀರ್ ಫೈಲ್ಸ್, the Kerala files ಸಾಲಿಗೆ ಸೇರುವ ಆ ಸಿನಿಮಾದ ಹೆಸರು ಉದಯಪುರ ಫೈಲ್ಸ್. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಆ ಸಿನಿಮಾ ಜುಲೈ 11ಕ್ಕೇನೆ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ದೆಹಲಿ ಹೈಕೋರ್ಟ್ ಸಿನಿಮಾದ ಬಿಡುಗಡೆಗೆ ತಡೆ ನೀಡಿದೆ. ಸುಪ್ರೀಂ ಕೋರ್ಟ್ನಲ್ಲಿಯೂ ಸಹ ಈ ಸಿನಿಮಾದ ಬಿಡುಗಡೆಗೆ ತಡೆ ನೀಡುವಂತೆ ಅರ್ಜಿ ಹಾಕಲಾಗಿತ್ತು. ಆದರೆ ಅರ್ಜಿಯ ತ್ವರಿತ ವಿಚಾರಣೆಗೆ ಒಲ್ಲೆ ಎಂದಿದ್ದ supreme court ಸಿನಿಮಾ ಬಿಡುಗಡೆ ಆಗಲಿ ಎಂದಿತ್ತು. ಆದರೆ ದೆಹಲಿ ಹೈಕೋರ್ಟ್ ಸಿನಿಮಾದ ಬಿಡುಗಡೆ ಮೇಲೆ ತಡೆ ನೀಡಿದೆ. ನೈಜ ಘಟನೆಯನ್ನ ಆಧರಿಸಿದ್ದ ಉದಯಪುರ ಸಿನಿಮಾವು ರಿಲೀಸ್ಗೂ ಮುನ್ನವೇ ಭಾರೀ ವಿವಾದಕ್ಕೆ ಕಾರಣ ಆಗ್ತಾ ಇರೋದ್ಯಾಕೆ? ಯಾವ ನೈಜ ಘಟನೆಯನ್ನ ಆಧರಿಸಿ ಆ ಸಿನಿಮಾ ಮಾಡಲಾಗಿದೆ? ಮೂವಿಯನ್ನ ವಿರೋಧಿಸ್ತಾ ಇರೋರ ವಾದವೇನು? ಸಮರ್ಥಿಸಿಕೊಳ್ತಾ ಇರೋರ ವಾದವೇನು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ವಿವರಿಸ್ತೀನಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಅದು 2022. ಅಂದು ರಾಜಸ್ಥಾನದ ಉದಯಪುರದಲ್ಲಿ ಕನ್ನಯ್ಯಲಾಲ್ ಎಂಬಾತನ ಕಥೆಯನ್ನ ಅತ್ಯಂತ ಭೀಕರವಾಗಿ ಮುಗಿಸಲಾಗಿತ್ತು. ಆ ಪ್ರಕರಣ ರಾಷ್ಟ್ರಾದ್ಯಂತ ಭಾರೀ ಸಂಚಲನಕ್ಕೂ ಕಾರಣವಾಗಿತ್ತು. ಪ್ರವಾದಿ ಮೊಹಮ್ಮದ್ ಬಗ್ಗೆ ಬಿಜೆಪಿ ನಾಯಕಿ nupur sharma ಕೊಟ್ಟಿದ್ದ ಹೇಳಿಕೆಯನ್ನ ಬೆಂಬಲಿಸಿ ಸಾಮಾಜಿಕ ಜಾಲತಾಣದಲ್ಲಿ ಈತ ಪೋಸ್ಟ್ ಹಾಕಿಕೊಂಡಿದ್ದ. ಇದೇ ಕಾರಣಕ್ಕೆ ಇಬ್ಬರು ಮತಾಂಧ ವ್ಯಕ್ತಿಗಳು ಹಾಡ ಹಗಲೇ ಟೇಲರ್ ಕೆಲಸ ಮಾಡಿಕೊಂಡಿದ್ದ ಕನ್ನಯ್ಯಲಾಲ್ ಅಂಗಡಿಗೆ ನುಗ್ಗಿ ಆತನ ಕಥೆಯನ್ನ ಮುಗಿಸಿಬಿಟ್ಟಿದ್ರು. ಅದನ್ನ ವಿಡಿಯೋ ಕೂಡ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಅಂದು ಇಡೀ ದೇಶವೇ ಈ ಘಟನೆ ಕಂಡು ಬೆಚ್ಚಿ ಬಿದ್ದಿತ್ತು. ಆರೋಪಿಗಳನ್ನ ರಿಯಾಜ್ ಅಕರ್ ಮತ್ತು ಗೌಸ್ ಮೊಹಮ್ಮದ್ ಎಂದು ಗುರುತಿಸಿ ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಪೊಲೀಸರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು. ಈ ಘಟನೆಯನ್ನ ಆಧಾರವಾಗಿಟ್ಕೊಂಡೇ ತಯಾರಾಗಿರುವ ಸಿನಿಮಾ udaipur files. ಹಾಗಿದ್ರೆ ಈ ಸಿನಿಮಾ ಬಿಡುಗಡೆಗೆ ವಿರೋಧ ವ್ಯಕ್ತ ಆಗ್ತಾ ಇರೋದ್ಯಾಕೆ? ವಿರೋಧಿಸ್ತಾ ಇರೋರ ವಾದವೇನು? ಈ ಬಗ್ಗೆ ಕನ್ನಯ್ಯಲಾಲ್ ಪುತ್ರ ಹೇಳೋದೇನು ಅನ್ನೋದನ್ನ ನೋಡೋದಾದ್ರೆ, ಈ ಸಿನಿಮಾ ಬಿಡುಗಡೆಯನ್ನ ವಿರೋಧಿಸಿ ಜಮಿಯತ್ ಉಲಮಾ ಇ ಹಿಂದ್ ಅಧ್ಯಕ್ಷ ಮೌಲಾನಾ ಅರ್ಷದ್ ಮದನಿ ಮತ್ತು ಪತ್ರಕರ್ತ ಪ್ರಶಾಂತ್ ಟಂಡನ್ ಚಿತ್ರದ ಬಿಡುಗಡೆ ಮೇಲೆ ಸಂಪೂರ್ಣ ನಿಷೇಧ ಹೇರಬೇಕಂತ ದೆಹಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆಗ ದೂರುದಾರರ ಪರ ವಾದ ಮಂಡಿಸಿದ್ದ ಹಿರಿಯ ವಕೀಲ kapil sibal, ಸಿನಿಮಾದ ಟ್ರೈಲರ್ನಲ್ಲಿ ಮುಸ್ಲಿಂ ವ್ಯಕ್ತಿಗಳು ಮಾಂಸದ ತುಂಡನ್ನ ದೇವಾಲಯಕ್ಕೆ ಹಾಕುವ ದೃಶ್ಯ ತೋರಿಸಲಾಗಿದೆ. ಬಳಿಕ ಮುಸ್ಲಿಂ ವಿದ್ಯಾರ್ಥಿಗಳನ್ನ ಪೊಲೀಸರು ಬಂಧಿಸುವ ದೃಶ್ಯ ತೋರಿಸಲಾಗಿದೆ. ಇದೆಲ್ಲವೂ ಕನ್ನಯ್ಯಲಾಲ್ ಕೇಸ್ಗೆ ಹೇಗೆ ಸಂಬಂಧ ಹೊಂದಿದೆ?
ಒಂದು ಸಮುದಾಯವನ್ನ ಆ ಜನ ಎಂದು ಸಿನಿಮಾದಲ್ಲಿ ಕರೆಯಲಾಗಿದೆ. ಬೇಕಿದ್ರೆ ನೀವೇ ಸಿನಿಮಾ ನೋಡಿ ನಿರ್ಣಯ ತೆಗೆದುಕೊಳ್ಳಿ. ಈ ಸಿನಿಮಾ ಅತ್ಯಂತ ದ್ವೇಷಕಾರಕ ಅಂಶಗಳನ್ನ ಒಳಗೊಂಡಿದೆ. ಇದು ಖಂಡಿತ ದೇಶಕ್ಕೆ ಒಳ್ಳೆಯದಲ್ಲ ಹಾಗೂ ಖಂಡಿತ ಕಲೆಯಂತೂ ಅಲ್ಲ ಅಂತ ತಮ್ಮ ವಾದವನ್ನ ಮಂಡಿಸಿದ್ರು. ಇನ್ನು ನಿರ್ಮಾಪಕರ ಪರ ವಾದಿಸಿದ್ದ ವಕೀಲರು ಸಿನಿಮಾಗೆ ಈಗಾಗಲೇ 55 ಕಟ್ಗಳನ್ನ ಸೂಚಿಸಲಾಗಿದೆ, ಹಲವು ಮ್ಯೂಟ್ಗಳನ್ನ ಸಹ ಮಾಡಲಾಗಿದೆ. ಅಲ್ಲದೆ ಸಿನಿಮಾ ಕೇವಲ kanhaiya lal ಕೊಲೆಗೆ ಮಾತ್ರವೇ ಸಂಬಂಧಿಸಿದೆ. ಆದರೆ ಈ ಸಿನಿಮಾದ ಕೆಲವು ದೃಶ್ಯಗಳನ್ನ ಇರಿಸಿಕೊಂಡು ವಾದ ಮಾಡಲಾಗ್ತಾ ಇದೆ. ಸಿನಿಮಾ ಬಿಡುಗಡೆಗೆ ತಡೆ ನೀಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಾಗಿದೆ ಎಂದಿದ್ರು. ಆದರೆ ವಾದ ಪ್ರತಿವಾದ ಆಲಿಸಿದ್ದ delhi high court ಚಿತ್ರ ಬಿಡುಗಡೆ ಕುರಿತು ಕೇಂದ್ರ ಸರ್ಕಾರವೇ ನಿರ್ಧರಿಸುವವರೆಗೆ ಸಿನಿಮಾ ಬಿಡುಗಡೆಗೆ ತಡೆಯಾಜ್ಞೆಯನ್ನ ನೀಡಿದೆ. ಇದರ ಮಧ್ಯೆ ಸುಪ್ರೀಂ ಕೋರ್ಟ್ನಲ್ಲಿಯೂ ಸಹ ಈ ಸಿನಿಮಾದ ಬಿಡುಗಡೆಗೆ ತಡೆ ನೀಡುವಂತೆ ಅರ್ಜಿ ಹಾಕಲಾಗಿತ್ತು. ಆದರೆ ಅರ್ಜಿಯ ತ್ವರಿತ ವಿಚಾರಣೆಗೆ supreme court ಒಲ್ಲೆ ಎಂದಿದೆ. ಇನ್ನು ಸಿನಿಮಾಕ್ಕೆ ತಡೆ ನೀಡಿದ ಬಳಿಕ ಮಾತನಾಡಿರುವ kanhaiya lal ಪುತ್ರ, ತಂದೆಯ ಅಂತ್ಯವಾಗಿ 3 ವರ್ಷಗಳಾಗಿವೆ, ವಿಡಿಯೋ ಸಾಕ್ಷಿಗಳೂ ಇವೆ, ಆದ್ರೆ ಈವರೆಗೂ ಅವರಿಗೆ ಶಿಕ್ಷೆಯಾಗಿಲ್ಲ. ಅದೇ ತಂದೆಯ ಕೊಲೆಯ ಬಗ್ಗೆ ಸಿನಿಮಾ ಮಾಡಿ ಸತ್ಯವನ್ನ ಜಗತ್ತಿಗೆ ತೋರಿಸಲು ಹೊರಟ್ರೆ ಬಿಡುಗಡೆಗೆ ಮುಂಚೆಯೇ ಸಿನಿಮಾಗೆ ನಿಷೇಧ ಹೇರಲಾಗಿದೆ ಅಂತ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇಂತಹ ಸಿನಿಮಾಗಳ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger Info YouTube channel subscribe ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.